ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಭಾಲ್ಕಿಯಲ್ಲಿ ರೈತರ ಆಕ್ರೋಶ, ಜೆಸ್ಕಾಂ ಜೆಇ ಮೇಲೆ ಹಲ್ಲೆ ಗಂಭೀರ ಆರೋಪ ಕೇಳಿ ಬಂದಿದೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಡೊಣಗಾಪುರ್ ಎಂಬ ಗ್ರಾಮದಲ್ಲಿ ವಿದ್ಯುತ್ ಇಲ್ಲದೆ ರೈತರು ಕಂಗಾಲು. ವಿದ್ಯುತ್ ಪೂರೈಕೆ ಮಾಡದೆ ಅಧಿಕಾರಿಗಳ ವಿರುದ್ಧ ಶನಿವಾರ ಬೆಳಗ್ಗೆ ತಾಲೂಕಿನ ಕೆಇಬಿ ಕಚೇರಿ ಎದುರುಗಡೆ ಹಲವಾರು ರೈತರು ಸ್ವಲ್ಪ ಸಮಯ ಪ್ರತಿಭಟನೆ ಮಾಡಿದರು. ಕೆಇಬಿ ಜೆಇ ನಾಗೇಶ್ ವಿರುದ್ಧ ಹಣವನ್ನು ಪಡೆದಿರುವ ಗಂಭೀರ ಆರೋಪ ಕೇಳಿ ಬಂದಿದೆ. ಹಣವನ್ನು ಪಡೆದರೂ ಕೂಡ ಸಮಯಕ್ಕೆ ಸರಿಯಾಗಿ ವಿದ್ಯುತ್ ನೀಡ್ತಿಲ್ಲ. ಇದರಿಂದ ರೊಚ್ಚಿಗೆ ಹೋದ ರೈತರು ನಾಗೇಶ್ ಅವರ ಮೇಲೆ ಹಲ್ಲೆ ಮಾಡಿರ್ತಾರೆ. ರೈತರಿಗೆ ಏಕವಚನದಲ್ಲಿ ಮಾತನಾಡಿದ್ದಕ್ಕೆ ಮತ್ತು ಅಗೌರವದಿಂದ ಹೀಯಾಳಿಸಿದ್ದಕ್ಕೆ ರೈತರು ರೊಚ್ಚಿಗೆದ್ದು ಈ ಘಟನೆ ನಡೆದಿರ್ತದೆ. ರೈತರು ಭೂಮಿ ತಾಯಿಗೆ ಬೀಜ ಗೊಬ್ಬರ ಹಾಕಿ ಉಳುಮೆ ಮಾಡಿರ್ತಾರೆ. ಮೇಲಿಂದ ಮಳೆರಾಯನನ್ನು ಕೈ ಕೊಟ್ಟಿರ್ತಾನೆ. ಅದರ ಮಧ್ಯೆ ಸಿಲುಕಿರೋ ರೈತರು ಕೆಇಬಿ ಅಧಿಕಾರಿಗಳಿಂದ ನೊಂದು ಹೋಗಿರ್ತಾರೆ. ಮಳೆ ಇಲ್ಲದ ಕಂಗಾಲಾದ ರೈತರು ವಿದ್ಯುತ್ ನೀಡದೆ ಅಧಿಕಾರಿಗಳು, ಇದರ ಮಧ್ಯೆ ರೈತರು ಮಾಡಬೇಕಾದ ಕೆಲಸವೇನು? ಒಂದೇ ಒಂದು, ಅದು ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಕೆಲಸ. ರೈತ ಇಲ್ಲದೆ ಇಡೀ ಜಗತ್ತೇ ಇಲ್ಲ. ಆದರೆ ರೈತರಿಗೆ ಗೌರವದಿಂದ ನೋಡ್ಕೊಳ್ಳಿ. ಸರಿಯಾಗಿ ಸಮಯಕ್ಕೆ ರೈತರಿಗೆ ವಿದ್ಯುತ್ ಅನ್ನು ಪೂರೈಸಿ, ರೈತರು ಬೆಳೆದಿರೋ ಆಹಾರದಿಂದ ತಾವುಗಳು ಜೀವನವನ್ನು ಜೀವಿಸಿ. ರೈತರು ತನ್ನ ಹೊಲದಲ್ಲಿ ದವಸ ಧಾನ್ಯ ಬೆಳೆಸದೇ ಇದ್ದಲ್ಲಿ ಯಾವ ಆಹಾರವನ್ನು ಸೇವಿಸಿ ಬದುಕ್ತೀರಾ? ಎಷ್ಟು ಹಣವಿದ್ರೇನು ತಿನ್ನೋದಕ್ಕೆ ಬರುತ್ತಾ? ಇದನ್ನೆಲ್ಲ ಮನಗಂಡು ರೈತರಿಗೆ ಮೊದಲನೆಯ ನಮ್ಮ ಭಾರತ ದೇಶದ ಹೆಮ್ಮೆ ಪುತ್ರರೆಂದು ಹೇಳುವುದಕ್ಕೆ ಯಾವುದೇ ಭಯವಿಲ್ಲ. ರೈತರಿಗೆ ನಾವು ದೇವರನ್ನು ಪೂಜಿಸಿದ್ರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಪ್ರಜೆಗಳಿಗೆ ಹೊಟ್ಟೆ ತುಂಬ ಅನ್ನ ಸಿಗೋದು ಗ್ಯಾರಂಟಿ. ನಮ್ಮ ರೈತರು. ಜೈ ಜವಾನ್, ಜೈ ಕಿಸಾನ್. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಲಂಚ ತಗೊಳತಾನ. DC ಬುಸ್ ಹೋಯ್ತು ಏನ್ರಿ? ಏನ್ ಬಿ ಆಗ್ಯದ, ಹಂಗಾಗಿ ಹಿಂಗೈತೆ, ರೊಕ್ಕ ತಗೊಳ್ತಾನ ಹೋಗಿ ಬರೋ ಬಾರದ್ರ ಬರ್ ತೊಗೊಂಡ್ರ ನಮ್ಮ ಕಾಕಂಬಲ್ಲಿ ನಾವು ಬೀಜ ಮಾಡಿ ರೊಕ್ಕ ಕೊಟ್ಟಾನ್ರಿ ಅವ. ಇಂಥ ಇವ ಯಾವ ಜೈನ ಎಬ್ಡಿ ಏನಂತೀರಿ ಇವನಿಗೆ? ಹಿಂಗೆ ಮಾಡೋದು ತರಿಕಾದೇನೋ ಒಂದು ಹೇಳ್ರಿ ನೀವು. ಮತ್ತೆ ನಮ್ಗೆ ಬರ ಪೆಟ್ಟಿಗೆ ಅಂತ ಇವತ್ತು ಬಂದ ಹೋಗುವಂತಾನ. ಮತ್ತೊಬ್ಬ ಇದು ಖಂಡ್ಯ ಏನ್ರಿ ಅವ ಏನಂದ್ರು ಮತ್ತೆ ನಾವು ಕೀಲಿ ಹಾಕ್ತಾರೆ ಬರ್ರಿ ನೋಡ ದಮ್ಮಿದ್ರ ಅವ ನಾವು ಹಂಚಿ ಹಾಕ.
ದಮ್ಮಿದ್ರು ಕೀಲಿ ಹಾಕ್ರಿ ಅಂತಲ್ಲ ಸರ್.
ಹಾ, ಹಿಂಗೆ ಮಕ್ಕಳಿಗೆ ಈ ನಮ್ಮನ್ನ ದನಕ್ಕೆ ನೀರು ಕುಡಿಯಾಕ ಬಿಡ್ರಿ ಅಂತ ಹೇಳಿದ್ರೆ ಆ ನಮ್ಮನ್ನ ಮಾತು ಇವ ಹೆಂಗ್ ಮಾಡ್ತಾ? ಹಾ, ಈಗ ಇವ್ರು ನೋಡಿ, ಇವ್ರ ಹಾಲತ್ ನೋಡಿ, ಇವ್ರು ಮಾಡಾಕ ತಗೋತ್ರಿ. ಇವ್ರು ನೋಡಿ, ಇವ್ರ ಹಾಲತ್ ಇಂಥ ಮಾಡಾಕ ತಗೊಂಡು ನೀವು ಡ್ಯೂಟಿ ಲಾಕ್ ಪಗಾರದ ಹಂಡ್ರೆ ಮಕ್ಕಳು ಸಣ್ಣಕ್ಕೆ ನಾವು ಮಂದಿ ಬೀಜ ಮಾರಾಕ ಕೊಟ್ಟ ನಾವು ಅರ್ಥ ಮಾಡ್ಕೊಡ್ತಾರ. ಒಣ ಒಂದು ಒಬ್ಬ ಒಂದು ಆಫೀಸರ್ ಇದ್ದಾನೆ, ಈ ನಮ್ಮನ್ನ ಮಾಡ್ತೀರಿ ನೀವು. ಹಾ, ನಮ್ದೇನಿಲ್ಲ, ನಾವು ಒಕ್ಕಲಿಗೆ ಏನ್ ಬಿ ರೇತಿನ ಏನ್ ಬಿ ನಿಮ್ಗೆ.
ನಾವು ಹಲವಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದೆವು. JE ಅವರು ಯಾರ ರೈತರು ಫೋನ್ ಎತ್ತುತ್ತಾ ಇಲ್ಲ, ಕೆಲಸ ಸ್ಪಂದನೆ ಕೊಡ್ತಾ ಇಲ್ಲ. ರೈತರಂತೂ ಸಮಸ್ಯೆ ಈಟೆ ಇದೆ, ಮ್ಯಾಲಿನ ಬಿಸಿಲಿದೆ, ಮಳೆ ಇಲ್ಲ, ಬೆಳೆ ಇಲ್ಲ. ನಾವು ಕಂಗಾಲಾಗಿ ಎಲ್ಲ ನೂರಾರು ರೈತರು ಬಂದಿದ್ದೇವೆ. AW ಅವ್ರಿಗೆ ಹೇಳಿದ, ಇವಾಗ JE junior engineer ಕೆಲಸ ಮಾಡ್ತಾ ಇಲ್ಲ, ಯಾರ್ದು ಫೋನ್ ಎತ್ತಾ ಇಲ್ಲ. ವರ್ಷಗಟ್ಟಲೆ ನಮಗೆ ಸತಾಯಿಸ್ತಾ ಇದ್ದಾರೆ. ಪದೇ ಪದೇ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡು ಅಲ್ಲಿಗೆ ಹೊಲಕ್ಕೆ ಕರೆಸಿದೆವು. ಅಲ್ಲೇ ಸಾಂತ್ವನ ಮಾಡಿ ಅದು ಎಲ್ಲ ಬಗೆಹರಿದೆವು. ಅದಾದ ನಂತರ ಅದೇ ಚಾಳಿ ಮುಂದುವರ್ಸ್ಯಾರ. ನಾವು ಆಕ್ರೋಶ್ಕೊಂಡು ಎಲ್ಲ ರೈತರು ಬಂದು AW ಅವ್ರಿಗೆ, JE ಅವರಿಗೆ, ಲೈನ್ ಮ್ಯಾನ್ ಕೆಲಸ ಮಾಡತ್ತಾನ, AW ಮಾಡತ್ತಾನ, ಇವಾಗ JE ಮತ್ತಾರ ಏನೂ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಬಗೆಹರಿಸಿದ ಕೆಲಸ ಅಂತಂದು ಬಂದು ಮನವಿ ಮಾಡ್ಕೊಂಡಿದ್ದೆವು AW Shivarajappa ಅವ್ರಿಗೆ. ಇಷ್ಟೇ ನನ್ನ ವಿನಂತಿ. ಸರ್ಕಾರಕ್ಕೂ ವಿನಂತಿ ಮಾಡ್ತೇವೆ, ನಮ್ಮ ರೈತರಿಗೆ ತೊಂದರೆ ಕೊಟ್ಬೇಡ್ರಿ ಅಂತ. ಸರ್ಕಾರ ಹೆಸರು ಮೇಲೆ ಪ್ರಮಾಣ ವಚನ ತೊಗೊಂಡು ಅಧಿಕಾರ ಗಿಟ್ಟಿಸಿರಿ, ರೈತರಿಗೆ ಪದೇ ಪದೇ ಕೊಡ್ತಾ ಹೋಗ್ಬೇಡ್ರಿ ಅಂತ ನಾನು CM ಸಿದ್ದರಾಮಯ್ಯವ್ರಿಗೆ ನಾನು ಡೊಣಗಾಪುರ ಕಡೆಯಿಂದ ಮನವಿ ಮಾಡ್ಕೋತೀವಿ. ಮತ್ತು ನಮ್ಮದು ಶಾಸಕರು ಮಂತ್ರಿ ಈಶ್ವರ್ ಖಂಡ್ರೆ ಅವರು ಅವ್ರಿಗೆ ಭೀ ಮನವಿ ಮಾಡ್ಕೋತೀವಿ. ಏನದ ನಮ್ದು ಬಗೆಹರಿಸಿರಿ ರೈತರು ಅಂತ ಡೊಣಗಾಪುರ ಗ್ರಾಮಸ್ಥರ ಕಡೆಯಿಂದ ನಾನು ಮನವಿ ಮಾಡ್ಕೋತೀನಿ.